ಕರ್ನಾಟಕದಲ್ಲಿ ಹಿಂದುತ್ವದ ಬಗ್ಗೆ ವಿಡಿಯೋ ಮಾಡೋರಿಗೆ ಕನ್ನಡಿಗರು ಧರ್ಮ ರಕ್ಷಣೆ ಮಾಡಿದ್ದು ಕಾಣೋದೇ ಇಲ್ವಾ? ಅರಬ್ಬರನ್ನು ಹೊಡೆದೋಡಿಸಿದ ಚಕ್ರವರ್ತಿ ಇಮ್ಮಡಿ ಪುಲಿಕೇಶಿ ಮಹಾರಾಜರು ಕಾಣಲ್ವಾ? ವಿಯೆಟ್ನಾಂ ತನಕ ಕನ್ನಡ ಶಾಸನ ಗುರುತಿಸಿಕೊಟ್ಟ ಎರಡನೇ ವಿಕ್ರಮಾದಿತ್ಯ ಕಾಣಲ್ವಾ? ಕನ್ಯಾಕುಮಾರಿಯಿಂದ ಹಿಮಾಲಯ ಪರ್ವತ ತನಕ ಆಳ್ವಿಕೆ ಮಾಡಿದ ಮುಮ್ಮಡಿ ಗೋವಿಂದ ಕಾಣಲ್ವಾ? ದೇಶದ ಸುವರ್ಣಯುಗ ಶುರು ಮಾಡಿದ ಚಿನ್ನದ ಮಗ ಅಮೋಘವರ್ಷ ನೃಪತುಂಗ ಕಾಣಲ್ವಾ? ಕಲ್ಯಾಣದ ಚಾಲುಕ್ಯರ ಸಾಮ್ರಾಜ್ಯವನ್ನು ಸ್ವರ್ಗಕ್ಕೆ ಹೋಲಿಸುವ ಹಾಗೆ ಮಾಡಿದ ಆರನೇ ವಿಕ್ರಮಾದಿತ್ಯ ಕಾಣಲ್ವಾ? ತುಗಲಕರನ್ನು ತಡೆಹಿಡಿದ ಗಂಡುಗಲಿ ಕುಮಾರರಾಮ ಕಾಣಲ್ವಾ? ಧರ್ಮಕ್ಕಾಗಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪಿಸಿದ ಹಕ್ಕಬುಕ್ಕರು ಕಾಣಲ್ವಾ? ವಿಶ್ವದಲ್ಲೇ ಶ್ರೀಮಂತ ಸಾಮ್ರಾಜ್ಯವನ್ನು ಕಟ್ಟಿದ ಶ್ರೀಕೃಷ್ಣ ದೇವರಾಯರು ಕಾಣಲ್ವಾ? ಗೋರಕ್ಷಣೆಗಾಗಿ ಪ್ರಾಣ ತ್ಯಾಗ ಮಾಡಿದ ಈಶಪ್ರಭುಗಳು ಕಾಣಲ್ವಾ? ಔರಂಗಜೇಬ್ನ ಹದಿನೇಳು ಬಾರಿ ಸೋಲಿಸಿ ಕ್ಷಮಾಪಣೆ ಪತ್ರ ಬರೆಸಿಕೊಂಡ ಸುರಪುರದ ನಾಯಕರು ಕಾಣಲ್ವಾ? ರಾಜಾರಾಮನಿಗೆ ಕೊಲ್ಲಲು ಬಂದ ಔರಂಗಜೇಬನಿಗೆ ಸೋಲಿಸಿದ ಕೆಳದಿ ಚೆನ್ನಮ್ಮ ಕಾಣಲ್ವಾ? ಇತಿಹಾಸದ ಪುಟಗಳನ್ನು ತೆಗೆದು ನೋಡಿದಾಗ ಧರ್ಮವನ್ನು ಕಾಪಾಡಿದ್ದೇ ಕನ್ನಡಿಗರು ಅಂತ ಗೊತ್ತಾಗುತ್ತೆ. ಇನ್ಮೇಲೆ.